ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೇ. ಶುಭಂ.
ಪಂಡ್ರಿಬಾಯಿ ದೇವ್ರನವರು ಕರೆಕ್ಟ್, shivamoggaದವರು ಪಂಡ್ರಿಬಾಯಿ ಗೊತ್ತಾ?
ಗೊತ್ತೇ ಇಲ್ಲ ನಮಗೆ. ಆದ್ರೆ ಅವರ ಗುರುಗಳು ಐಕ್ಯರಾಗಿ ಇಪ್ಪತ್ತೈದು ವರ್ಷಗಳ ಹುಣ್ಣಿಮೆ ದಿನ ಗುರು ಸೇವೆ ಮಾಡ್ತಿರುವಂತಹ ಬಗ್ಗೆ ಪರಿಚಯ ಮಾಡ್ಕೊಳ್ತಾ ಇದೀವಿ. ಆ ವ್ಯಕ್ತಿಯ ಪರಿಚಯ ಮಾಡಲಿಕ್ಕೆ ಅರ್ಹನೋ ಅನರ್ಹನೋ ಗೊತ್ತಿಲ್ಲ. ಈ ಅರಸೀಕೆರೆಯ ಅರಸೀಕೆರೆಯಲ್ಲಿ ತಾಯಿ ನಂಜಮ್ಮನವರು ವಿಘ್ನೇಶ್ವರ ಕಲಾ ಸಂಘದಿಂದ ಅವರ ಹಿರಿಯಣ್ಣ ಬಸವರಾಜ್ ಅವರ ಕಡೆಯಿಂದ ತಾಲೂಕ್ ಹೊಳಲೂರಿನ ಹನುಮಂತ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕನ್ನಡ ಶ್ರೀ ದೊಡ್ಡಣ್ಣನವರ.
ಇದೊಂದು ಅತ್ಯಂತ ಸಂತೋಷದ ಸುದಿನ.
ಹೆತ್ತವರ ಮನಸ್ಸನ್ನು ನೋಯಿಸಲೇಬಾರದು. ನನ್ನ ದೃಷ್ಟಿಯಲ್ಲಿ ಕೇಳೋದಾಯ್ತು ಅಂತಂದ್ರೆ, ಯಾರಾದ್ರೂ ಪ್ರತ್ಯಕ್ಷ ದೇವರಿದ್ದಾರೆ ಅಂದ್ರೆ ಅವ್ರು ಬೇರೆ ಯಾರು ಅಲ್ಲ, ನನ್ನ ತಾಯಿ, ನನ್ನ ತಂದೆ. ಅದಕ್ಕೆ ನೀವು ಆದ್ಯತೆ ಕೊಡ್ಲೇಬೇಕು. ಎಲ್ಲಿವರೆಗೂ ಈ ಎರಡು ಟ್ರ್ಯಾಕ್ ನ ನೀವು ಚೆನ್ನಾಗಿ ಕಾಪಾಡ್ಕೊಳ್ತೀರಾ, ನಿಮ್ಮ ಇಂಜನ್ ಕರೆಕ್ಟ್ ಆಗಿ ಹೋಗುತ್ತೆ. ಇಲ್ದಿದ್ರೆ ಅಷ್ಟೇ, ಏನಾಗತ್ತೆ ಅಂತ ನಿಮಗೆ ಗೊತ್ತು. ಯಾಕೆ ಅಂದ್ರೆ ತಾಯಿನೇ ಮೊದಲ ಗುರು. ತಾಯಿಗಿಂತಲೂ ಶ್ರೇಷ್ಠವಾದವಳು ಜಗತ್ತಿನಲ್ಲಿ ಯಾರೂ ಇಲ್ಲ. ಯಾಕೆ ಅಂದ್ರೆ ಯಾವಾಗ ಹೊಟ್ಟೆಗೆ ಅಣುವಿನ ಮುಖಾಂತರ ನೀವು ಬಿದ್ದ ತಕ್ಷಣವೇ ಏನು ಒಂದು ತಿಂದ್ರೆ ಹೆಚ್ಚು, ಒಂದು ತಿಂದ್ರೆ ಕಮ್ಮಿ, ಎಷ್ಟು ದೇವರು ಕೈ ಮುಗಿತಾಳೆ. ಏನಾದ್ರೂ ಆಯ್ತು ಅಂತಂದ್ರೆ ಯಾರು ಏನ್ ಹೇಳಿದ್ರು ಹರಕೆ ಹೊರ್ತಾಳೆ, ಕಷ್ಟ ಪಡ್ತಾಳೆ, ನೋವು ಅನುಭವಿಸ್ತಾಳೆ, ಮಗುನ ಹೆತ್ತಾಳೆ, ರಕ್ತದ ಜೊತೆಗೆ ಉಸಿರು ಕೊಡ್ತಾಳೆ. ಆ ಮಹಾತಾಯಿ ಜೊತೆಗೆ ಎದೆ ಹಾಲು ಕೊಟ್ಟು ನಿಮ್ಮನ್ನ ಕೊರಿತಾಳೆ. ಅಷ್ಟೇ ಅಲ್ಲ, ದೂರದಲ್ಲಿರೋ ಅನ್ನ ತಿನ್ನಿಸ್ಬೇಕಾದ್ರೆ ದೂರದಲ್ಲಿರೋ ಚಿಕ್ಕಿ ಚಂದ್ರಮ್ಮನ್ನ ತೋರಿಸಿ ಸೋದರ ಮಾವನ ನೆಂಟಾಗ್ತಾಳೆ, ಚಂದಮಾಮನ್ ನೋಡುವಂತ ತೋರಿಸ್ತಾಳೆ. ಅದಕ್ಕೇನೆ ಎಲ್ಲರಿಗೂ ಯಾರಾದ್ರೂ ಕೇಳಿದ್ರೆ ನಿನ್ನ ತಾಯಿ ಭಾಷೆ ಯಾವ್ದು ಅಂತ ಕೇಳ್ತಾರೆ ಹೊರತು ನಿಮ್ಮ ಅಪ್ಪನ ಭಾಷೆ ಯಾರು ಅಂತ ಯಾವ ನನ್ನ ಮಗನೂ ಕೇಳಲ್ಲ. ಮೇಲೆ ರೈಲ್ವೆ ಸ್ಟೇಷನ್ ಅಲ್ಲಿ ಹೋಗಿ ಕೆಲಸ ಮಾಡೋರು, ಕೆಲಸ ಮಾಡಿ ರಾತ್ರಿ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಹೋಗಿ ಆರು ಮಕ್ಕಳು ಹೊಟ್ಟೆ ಹೊರಿಬೇಕು, ಅವ್ರಿಗೆ ವಿದ್ಯೆ ಕಲಿಸ್ಬೇಕು. ಕೂಲಿ ಮಾಡಿದ್ದು ನನ್ನ ತಲೆಮಾನಕ್ಕೆ ಸಾಕು ಅಂತ ಹೇಳ್ಬಿಟ್ಟು ಹೆಂಡತಿ ಕೈಲಿ ಕೊಟ್ಟು ಇದ್ದದ್ದನ್ನು ಊಟ ಮಾಡಿ ಬರೀತಾ ಇದ್ದ. ಇವತ್ತು ಅವ್ರ ಮಕ್ಕಳೆಲ್ಲ ಅತ್ಯುನ್ನತ ಪದವಿಯಲ್ಲಿದ್ದಾರೆ, ಅತ್ಯುನ್ನತ ಪದವಿಯಲ್ಲಿದ್ದಾರೆ. ಅದಕ್ಕೆ ಯಾರ ಕಾರಣ ಅಂದ್ರೆ ನನ್ನ ಸ್ನೇಹಿತ, ಅಂದ್ರೆ ಒಬ್ಬ ತಂದೆ ಕಾರಣ. ಇದನ್ನು ನೀವು ಮನಗಾಣಬೇಕು. ನಿಮ್ಮ ತಂದೆ ತಾಯಿ ತಂದೆಗೆ ಎಷ್ಟು ಮಹತ್ವ ಇದೆ ಅನ್ನೋದಕ್ಕೋಸ್ಕರ ನಿಮ್ಗೆ ಎಷ್ಟೆಲ್ಲ ಹೇಳ್ತಾ ಇದ್ದೀನಿ. ಇದಾದ್ಮೇಲೆ ಮೂರನೇದು ಯಾವ್ದು ಅಂತಂದ್ರೆ ಗುರು. ಯಾಕೆಂದ್ರೆ ಸರ್ವಜ್ಞನ ವಚನದಲ್ಲಿ ಒಂದು ಒಳ್ಳೆ ಮಾತು ಹೇಳ್ತೇನೆ, ವರ್ಣ ಮಾತ್ರ ತೊಲುಹಿದ ತಮ್ ಗುರು. ಒಂದ್ ಅಕ್ಷರ ಹೇಳ್ಕೊಟ್ಟವನು ಸಹಿತ ಗುರುವಾಗ್ತಾನೆ. ಅವನ್ನ ನೀನ್ ದೇವ್ರ ಸಮಾನ ನೋಡ್ಬೇಕು.
ದೇವ್ರ ಸಮಾನ ನೋಡ್ಬೇಕು ನೀನು. ಅದಕ್ಕೋಸ್ಕರನೇ ತ್ರಿಪದಿ ಒಳಗೆ ಹೇಳ್ತಾನೆ ಸರ್ವಜ್ಞ, ಗುರುವನ್ನು ನರನೆಂಬುವಗೆ, ಗುರುವನ್ನು ನರನೆಂಬುವಗೆ, ಶಿವನನ್ನು ಶಿಲೆ ಎಂಬುವಗೆ, ಪ್ರಸಾದವ ಎಂಜಲೆಂಬುವಗೆ, ಇಹದಲ್ಲಿ ನರಕ ತಪ್ಪದು ಸರ್ವಜ್ಞ ಅಂತಾನೆ. ಹಂಗಾಗಿ ಗುರುವನ್ನ ಚೆನ್ನಾಗಿ ನೋಡ್ಕೋಬೇಕು. ಜ್ಞಾನದಾತ ಅವನು, ಅವನೇ ದಾರಿ ತೋರಿಸೋನು. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿಲ್ಲ, ಗೊತ್ತಿರೋರ್ಗೆ ಗೊತ್ತು, ಬಲ್ಲವರೇ ಬಲ್ಲವರು ಬೆಲ್ಲದ ಸವ್ಯ ಅಂತ. ಒಬ್ಬ ಗುರು ಎಷ್ಟು ಎಷ್ಟು ಪ್ರೀತಿಯನ್ನು ಕೊಡಬಲ್ಲ ಅಂದ್ರೆ ಹತ್ತು ತಾಯಂದಿರ ಪ್ರೀತಿಯನ್ನು ಒಬ್ಬ ಗುರು ಕೊಡಬಲ್ಲ. ಅದನ್ನ ನಾನು ಅನುಭವಿಸಿದ್ದೀನಿ, ಅದಕ್ಕೋಸ್ಕರ ವೇದಿಕೆ ಮೇಲೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಯಾರು ಅಂತ ಕೇಳ್ಬೇಕು ನೀವು. ಏಕೆಂದ್ರೆ ದೇವರು ಎಲ್ಲದನ್ನು ಕೊಡ್ತಾನೆ. ತಾನು ಬರಕಾಗದಕ್ಕೆ ತಾಯಿ ಕಳಿಸ್ತಾನೆ. ತಾಯಿ ಯಾವತ್ತೂ ದ್ರೋಹ ಮಾಡಲ್ಲ. ಅಂತಹ ಹತ್ತು ತಾಯಂದಿರ ಪ್ರೀತಿ ಕೊಡೋರು ಯಾರು ಇದ್ರೆ ಅವನು ಒಬ್ಬ ಗುರು ಅನ್ನೋದನ್ನ ನೀವು ಮನಗಾಣಬೇಕು. ಗುರುವಿಗೆ ಬೆಲೆ ಕೊಡ್ಲೇಬೇಕು. ಅಲ್ಲೋಗಿ ಶಿರಬಾಗಿ ನಮಸ್ಕಾರ ಮಾಡಿ ನೀವು ಅದರ ಸೇವೆ ಮಾಡಬೇಕು. ಅವಾಗ ಜೀವನಕ್ಕೆ ನಾಲ್ಕು ಕಂಬಗಳಾಗತ್ತೆ, ಸೌಧನ ನೀಟಾಗಿ ಕಟ್ಕೊಂಡು ಹೋಗ್ಬೋದು. ಒಂದು ಮದುವೆಗೂ ನಾಲ್ಕು ಕಂಬಗಳು ಬೇಕು. ಹಂಗಾಗಿ ನಿಮ್ಮ ಜೀವನ ಅನ್ನೋ ಫೌಂಡೇಶನ್ಗೆ ಇದಿಷ್ಟು ಬಹಳ ಮುಖ್ಯ ಅನ್ನೋದನ್ನ ನೀವು ಮನಗಾಡಬೇಕು. ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ಕನ್ನಡದಲ್ಲಿ ಮಾತಾಡ್ತಿದ್ರು ನಮ್ಮ ಪ್ರಾಂಶುಪಾಲರು ಹೇಳಿದ್ರು, ಮಸ್ಕಿಯವರು, ಹುಡುಗರು ಪ್ರತಿಯೊಂದರಲ್ಲೂ ಮುಂದುವರಿಬೇಕು ಅನ್ನೋದಕ್ಕೋಸ್ಕರ ಅವ್ರ ಕೈಲಿ ನಾವು ಮಾಡಿಸ್ತಾ ಇದೀವಿ ಅಂತ. ತುಂಬಾ ಸಂತೋಷ. ಕನ್ನಡ ಅಂದ್ರೆ ಏನು ಅಂತ ನೀವು ತಿಳ್ಕೋಬೇಕು. ಜಗತ್ತಿನ ಮೂರೇ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡ ಒಂದು. ಹೌದು, ಜಗತ್ತಿನ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡವೂ ಒಂದು. ಯಾಕೆ ಅಂತ ಕೇಳಿದ್ರೆ, ಮಾತನಾಡಿದಂತೆ ಬರೆಯಲು ಲಿಪಿ ಉಳ್ಳ, ಲಿಪಿಯಲ್ಲಿ ಬರೆದದ್ದನ್ನು ಯಥಾವತ್ ಮಾತನಾಡುವಂತಹ ಶಕ್ತಿ ಇರುವ ಸಂಧಿ, ಸಮಾಸ, ವ್ಯಾಕರಣ, ಅಲ್ಪ ಪ್ರಾಣ, ಮಹಾಪ್ರಾಣಗಳ ಭಾಷೆ ಯಾವ್ದಾದ್ರು ಇದ್ರೆ ಜಗತ್ತಿನ ಶ್ರೀಮಂತ ಭಾಷೆ ಅದು ಕನ್ನಡ ಅನ್ನೋದನ್ನ ನಿಮ್ಮಲ್ಲಿ ಕಾಣಬೇಕು. ಅದಕ್ಕೋಸ್ಕರನೇ ನಮ್ಮ ವಿನೋಬಾ ಭಾವೆಯವರು ಒಂದು ಮಾತಾಡ್ತಾರೆ, ಲಿಪಿಗಳ ರಾಣಿ ಅಂತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಲಿಪಿಗಳ ರಾಣಿ ಅಂತಾರೆ. ಅಷ್ಟು ಸುಂದರವಾಗಿ ಪೊಡಿಸ್ಕೊಂಡು ಹೋದಂಗಿರುತ್ತೆ ಕನ್ನಡ. ಏಕೆಂದ್ರೆ ಕನ್ನಡಕ್ಕೋಸ್ಕರ ಅಹರ್ನಿಶಿ ಕಷ್ಟಪಟ್ಟಿರೋರೆಲ್ಲ ಆಂಗ್ಲಾಧಿಕಾರಿಗಳೇ. ನೀವ್ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಕೇಳ್ಬೋದು, ಒಬ್ಬ ಥಾಮಸ್ ಮನ್ರೋ, ಒಬ್ಬ ಹಡ್ಸನ್, ಒಬ್ಬ ಕಬ್ಬನ್, ಒಬ್ಬ ಕಿಟ್ಟಲ್, ಕನ್ನಡನ ದೂಷಣೆ ಮಾಡಬೇಡಿ. ಇಲ್ಲೇ ಆರು ಕಿಲೋಮೀಟರ್ ಅಲ್ಲಿ ಸಂಸ್ಕೃತ ಗ್ರಾಮ ಇದೆ. ಸಂಸ್ಕೃತನ ನೀವು ಕಲಿಯೋದನ್ ಬಿಟ್ರಿ, ಹಂಗಂತ ಸಂಸ್ಕೃತದ ಬೆಲೆ ಏನ್ ಕಮ್ಮಿ ಆಗ್ಲಿಲ್ಲ, ಗೊತ್ತಾಯ್ತಾ? ಅಲ್ಲಿಂದ ಶಾಸನ ಕನ್ನಡಕ್ಕೆ ಬಂದ್ರಿ, ಹಳಗನ್ನಡಕ್ಕೆ ಬಂದ್ರಿ, ನಡುಗನ್ನಡಕ್ಕೆ ಬಂದ್ರಿ, ತಿಳಿಗನ್ನಡಕ್ಕೆ ಬಂದ್ರಿ. ಈಗ ಕೆಟ್ಟ ಕೆಟ್ಟ ಕನ್ನಡ ಮಾತಾಡ್ತೀರಾ. ತಡವರ್ಸಿನ ಮಾತಾಡೋದಕ್ಕೆ ತಡವರ್ಸ್ಬಾರ್ದು. ಇದು ತಾಯಿ ಭಾಷೆ, ಇದರಲ್ಲಿ ಪಾಂಡಿತ್ಯ ಗಳಿಸ್ಬೇಕು. ನೋಡಿ, ನಾನು ದೇವ್ರು ಎಂತೆಂತ ಕುಸದ್ಯ ಮಾಡ್ತಾನೆ ಅನ್ನೋದಕ್ಕೆ ಇದು ಒಂದು. ನಾನು ಎಸ್ ಎಲ್ ಸಿ ಫೇಲು, ನೀವೆಲ್ಲ ಲಾಸ್ಟ್ ಸ್ಟೂಡೆಂಟ್ಗಳು ಅಲ್ವಾ? ನಿಮ್ಮ ಎದುರುಗಡೆ ಮಾತಾಡೋದಕ್ಕೆ ನನ್ನನ್ನು ಕರ್ಕೊಂಡ್ಬಂದು ಇಲ್ಲಿ ಕೂರ್ಸಿದ್ದಾನೆ ಅಂದ್ರೆ ಏನ್ ಹೇಳೋದು? ಅದಕ್ಕೇನು ಅಂದ್ರೆ ಭಾಷೆ. ತಂಜಾವೂರು ಶಾಸನದಲ್ಲಿ ಬರೆದಿದ್ದಾರೆ, ಬಂಡೆ ಮೇಲೆ ಕೆತ್ತಿದ್ದಾರೆ, ನೀವು ಹೋಗಿ ನೋಡ್ಬೇಕು. ಕನ್ನಡಿಗ ಸುಜ್ಞಾನ ಸುಭಟರ್ ರಣಕಲಿಗಳ್ ಅಪ್ರತಿಮ ವೀರರ್ ಕ್ಷಮಾಗುಣ ಸಂಪನ್ನರ್ ಪಂಡಿತೋತ್ತಮ. ಈ ಆರು ವಿದ್ಯೆಗಳಲ್ಲಿ ಯಾರಿಗಾದ್ರೂ ಇದ್ರೆ ಈ ಆರು ಗುಣಗಳು ಎಷ್ಟು ಚೆನ್ನಾಗಿದೆ ನೋಡಿ. ಕನ್ನಡಿಗ ಸುಜ್ಞಾನ ಸುಭಟ ರಣಕಲಿಗಳ್ ಅಪ್ರತಿಮ ವೀರರ್ ಕ್ಷಮಾಗುಣ ಸಂಪನ್ನರ್ ಪಂಡಿತೋತ್ತಮರ್. ಕವಿರಾಜ ಮಾರ್ಗದಲ್ಲಿ ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದ್ರೆ ವಿಜಯ ಕವಿ, ಕುರಿತೋದದೆಯುಂ ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಪದವನರಿದು ನುಡಿಯಲು ನುಡಿದುದನರಿದು ಧಾರೆಯಲಂ ಆತ್ಮರ ನಾಡವರ್ಗಳ್ ಚದುರರ್. ವಾ ನಿಜದಿಂ ಚದುರರ್. ಎಷ್ಟು ಚೆನ್ನಾಗಿದೆ ನೋಡಿ. ಓದು ಬರಹ ಬಾರದಲೇ ಇದ್ರು ಎದುರುಗಡೆ ಇರುವ ಒಬ್ಬ ಪಂಡಿತೋತ್ತಮ ಏನು ಮಾತಾಡ್ತಾನೆ ಅನ್ನೋದನ್ನ ಗ್ರಹಿಸಿಕೊಂಡು ಅಷ್ಟೇ ಪಾಂಡಿತ್ಯವಾಗಿ ಮಾತನಾಡೋದ್ರಲ್ಲಿ ನಿರಕ್ಷರ ಕುಕ್ಷಿಗಳಾದ ನಮ್ಮ ಕನ್ನಡಿಗರು ನಿಸ್ಸೀಮರು ಅನ್ನೋ ಮಾತನ್ನ ಕವಿರಾಜ ಮಾರ್ಗದಲ್ಲಿ ಹೇಳ್ತಾನೆ. ಅಂದ್ರೆ ಕನ್ನಡಕ್ಕೆ ಎಷ್ಟು ಯೋಗ್ಯತೆ ಇದೆ, ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನೀವು ತಿಳ್ಕೋಬೇಕು. ವೇದಿಕೆ ಮೇಲೆ ಮಾತಾಡೋದಕ್ಕೆ ತಡವರಿಸಬಾರ್ದು, ನಿರರ್ಗಳವಾಗಿ ಏತಪ್ರೇತವಾಗಿ ಬರ್ಬೇಕು. ಗಂಗಾ ನದಿ ಹೆಂಗ ಹರಿಯುತ್ತೆ, ನಮ್ಮ ಆ, ತುಂಗಭದ್ರಾ ನದಿ ಹೆಂಗ ಹರಿತಾಳೆ, ಹಂಗೆ ಬರ್ತಾ ಇರ್ಬೇಕು. ಏಕೆಂದ್ರೆ ರಸಿಕನಾಡಿದ ಮಾತು ಶಿಶುಯುದಿಸಿ ಬಂದಂತೆ ಅಂತ. ಹಂಗಾಗಿ ಎಲ್ಲರೂ ಕನ್ನಡದಲ್ಲಿ ಅಭ್ಯಾಸ ಮಾಡಬೇಕು ಅಂತ ಕೇಳ್ತೀನಿ. ಬಹಳ ಮುಖ್ಯವಾಗಿ ನನಗೇನಾದ್ರೂ ಇವತ್ತು ಈ ಸಂಸ್ಕಾರ ಬಂದಿದೆ ಅಂದ್ರೆ ಅದು ನನ್ನ ತಾಯಿಯಿಂದ. ನನ್ನ ತಾಯಿ ಪೋಲಿಯೋ ಹೆಣ್ಮಗಳು, ಅತ್ಯಂತ ಬಡತನ. ನಮ್ಮಣ್ಣ ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ. ಯಾಕೆಂದ್ರೆ ನಮ್ಮ ತಂದೆ ಸ್ಥಾನದಲ್ಲಿ ನಿಂತು ನಮ್ಮನ್ನ ಕಾಪಾಡ್ದ. ನಮ್ಮಣ್ಣ ಹೇಳ್ಕೊಳ್ತಾ ಇದ್ದಿದ್ದು ಒಂದೇನೆ, ಯಾವುದೇ ಕಾರಣಕ್ಕೂ ಒಳಗಡೆ ಇರೋ ಇದನ್ನ ಕಲುಷಿತ ಮಾಡ್ಕೋಬೇಡ ಮಗನೇ, ಕಲುಷಿತ ಮಾಡ್ಕೋಬೇಡ, ಸ್ವಚ್ಛವಾಗಿ ಇಟ್ಕೋ ಅಂತ. ನನ್ನ ತಾಯಿ ನನಗೆ ಹೇಳ್ಕೊಟ್ಟಿದ್ದು ಒಂದೇ, ಮಗನೇ ಜಾತಿ ಎಣಿಸ್ಬೇಡ, ಯಾವತ್ತೂ ಜಾತಿ ಎಣಿಸ್ಬೇಡ. ನನ್ನ ಸ್ನೇಹಿತರು ಬಹಳಷ್ಟು ಜನ ಇದ್ದಾರೆ, ಕೆಳಮಟ್ಟದಿಂದ ಬಂದವರಿದ್ದಾರೆ, ಎಲ್ಲರಿಗೂ ನಮ್ಮಮ್ಮ ನೀಟಾಗಿ ಊಟಕ್ಕೆ ಇಕ್ಕೋರು ಬಂದ್ರೆ ನೀವು ನಂಬಲ್ಲ ಹೇಳಿದ್ರೆ, ಅದಕ್ಕೋಸ್ಕರ ನಾವು ಚೆನ್ನಾಗಿದ್ದೀವಿ. ಒಬ್ಬ ಸಿದ್ಧಾಂತ ಶಿಖಾಮಣಿ ಹೇಳಿದ್ದು ಅಷ್ಟೇ, ಒಬ್ಬ ಬಸವಣ್ಣ ಹೇಳಿದ್ದು ಅಷ್ಟೇ. ನಾವ್ ಯಾವ್ದು ಓದಲೇ ಹಾಳಾಗೋಗಿದ್ದೀವಿ. ಓದ್ಬೇಕು. ಬಸವಣ್ಣವರು ಒಂದ್ ಒಳ್ಳೆ ಮಾತು ಹೇಳ್ತಾರೆ, ವ್ಯಾಸ ಬೋರಿತಿಯ ಮಗ, ಕರೆಕ್ಟ ಸರ್? ಮಾರ್ಕಂಡಯ್ಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಶಿವಶರಣ ರಾವಣನ ತಾಯಿ ಕೈಕಸಿ ರಾಕ್ಷಸ ಕುಲದಾಕೆ, ಕೌಂಡಿನ್ಯ ಕಮ್ಮಾರ, ಭೂಮಿ ಸುತೆ ಸೀತೆ, ಅವನ ತಂದೆ ಜನಕ ಮಹಾರಾಜ ಒಕ್ಕಲಿಗ, ಸಾಕ್ಷಾತ್ ಅಗಸ್ತ್ಯ ಕಬ್ಬಿಲ, ಕುಲವನ ಅರಸದಿರಿಂಬು, ಕುಲವನ ಅರಸದಿರಿ, ಕುಲವನ ಅರಸಿ ಅರಸಿ ಮುನ್ನೇನಾದಿರಿಂಬು ಅನ್ನೋ ಮಾತನ್ನ ಬಸವಣ್ಣವ್ರು ಹೇಳ್ತಾರೆ, ನಾನು ಹೇಳಿದ್ದಲ್ಲ. ಕುಲ ಯಾವತ್ತು ಹೇಳಿಸ್ಬಾರ್ದು. ಯಾಕೆ ಅಂತಂದ್ರೆ ಎರಡೇ ಕುಲ ಇರೋದು, ಒಂದು ಒಳ್ಳೆಯವನು, ಇನ್ನೊಬ್ಬ ಕೆಟ್ಟವನು. ನಿಮ್ಮ ವಿದ್ಯಾರ್ಥಿ ಮಿತ್ರರಿಗೆ ನಾನು ದೇವರನ್ನೇ ಕೈ ಮುಗಿದು ಬೇಡ್ಕೊಳ್ಳೋದಿಷ್ಟೇ, ನೀವು ಕೆಟ್ಟವರಾಗಿದ್ರು ಸವಾಸ ಒಳ್ಳೇದ್ ಮಾಡಿ, ದೇವರನ್ನೇ ಸವಾಸ ಒಳ್ಳೇದ್ ಮಾಡಿ, ನೀವು ಚೆನ್ನಾಗಿರ್ತೀರಾ, ಸವಾಸ ಒಳ್ಳೇದ್ ಮಾಡಿ. ನಮ್ಮ ಹಳ್ಳಿ ಗಾಡಿ ಜನ ಒಂದ್ ಒಳ್ಳೆ ಸುಂದರವಾದ ಮಾತು ಹೇಳ್ತಾರೆ, ಸವಾಸದ ಮೇಲೆ ಸನ್ಯಾಸಿ ಕೆಟ್ಟ ಅಂತ. ಕೆಡಕ್ ಹೋಗ್ಬೇಡಿ ಮಕ್ಕಳ, ಏನಿಲ್ಲ ನೋಡಿ, ನಾಲ್ಕು ಜಾಗದಲ್ಲಿ ಮಿಸ್ ಆಗ್ಬಾರ್ದು, ಗೊತ್ತಾಯ್ತಾ? ಅವನ್ಗೆ ಸರಿಯಾದ ರೀತಿ ನೀತಿ ಕಲಿಸ್ಬೇಕು ಅಂದ್ರೆ, ಸರಿಯಾದ ನೀತಿ ನೀತಿ ಕಲಿಸ್ಬೇಕು ಅಂದ್ರೆ ತಾಯಿ ಹೊಡಿಬೇಕು, ತಾಯಿ ಹೊಡೆದು ಬುದ್ಧಿ ಹೇಳ್ಬೇಕು, ಹಿಂಗೆಲ್ಲ ಹಿಂಗೆ ಅಂತ. ನಮ್ಮ ತಾಯಿ ನಮ್ಮನ್ನ ಶಿಕ್ಷೆನೂ ಅಷ್ಟೇ, ರಕ್ಷಣೂ ಅಷ್ಟೇ. ಪೋಲಿಯೋ ಹೆಣ್ಮಗಳು ನಮ್ಮಮ್ಮ ಕುಂಟವರು, ಜೀವನದಲ್ಲಿ ಎದರಲೇ ಇಲ್ಲ, ಎದರಲೇ ಇಲ್ಲ, ಗೊತ್ತಾಯ್ತಾ? ಅವಳು ಹೊಡಿಬೇಕು. ಅವಳೇನಾದ್ರು ಹೊಡೆಯೋದ್ ಮಿಸ್ ಆಯ್ತು ಅಂದ್ರೆ ತಂದೆ ಹೊಡಿಬೇಕು. ತಂದೆಗೂ ಹೊಡೆದ್ ಬುದ್ಧಿ ಕಲಿಸಿಲ್ಲ ಅಂದ್ರೆ ಗುರುಗಳು, ಗುರುಗಳು ಹೊಡೆದ ಬುದ್ಧಿ ಕಲಿಸ್ಬೇಕು. ಹಿಂಗಲ್ಲ ಹಿಂಗೆ, ಯಾವುದು ಸತ್ಯ ಯಾವುದು ಮಿಥ್ಯ, ಯಾವುದಕ್ಕೆ ಪೂಜ್ಯ ಭಾವನೆ ತೋರಿಸ್ಬೇಕು, ಯಾವುದನ್ನ ಎಷ್ಟು ದೂರದಲ್ಲಿ ಇರ್ಬೇಕು ಅಂತ ಹೇಳ್ಕೊಡೋನು ಗುರು. ಅವನಿಂದಲೂ ನೀವು ಮಿಸ್ ಆಗ್ಬಿಟ್ರೆ, ಯಾಕೆಂದ್ರೆ ಈಗ ಬಹಳ ಜನ ಮಿಸ್ ಮಾಡ್ಕೊತಾ ಇದಾರೆ ಅದನ್ನ. ಯಾಕೆಂದ್ರೆ ಡೊನೇಷನ್ ಕಟ್ಟಿಲ್ವಾ, ಯಾಕೆ ಹೊಡ್ದ ಅವ್ನು ಇಡಿಯೇಟು ತಗೋ ಎಲ್ಲಾದ್ರೂ ಕರ್ಕೋ ಮನೆ ಹತ್ರ ಬಂದ್ಬಿಟ್ಟು ಅವ್ನ ಮನೆ ಹತ್ರ ಕಾಲೇಜ್ ಹತ್ರ ಬಂದ್ಬಿಟ್ಟು ಕ್ಯಾಮ್ರಾದವ್ರಿಗೆ ಅದೇ ಬೇಕು. ಒಳ್ಳೆ ಬೆಳಗಿಂದ ಸಾಯಂಕಾಲದವರೆಗೂ ಕೂತಿ ಕೊತ್ತಿ ಪ್ರಾಂಶುಪಾಲ ನಾಗರಾಜ್ ಅವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ನೋಡಿ ನೋಡಿ ಅಂತ ಎಲ್ಲಾದ್ರೂ ಎಣ್ಣೆ ತೋರಿಸ್ತಾರೆ. ಇದೆಲ್ಲ ಜೀವನ. ಗುಡುವಿ ಕೊಡೋ ಮರ್ಯಾದೆ ನೀವು ಕೊಡ್ಲೇಬೇಕು. ಈ ಮೂರು ಜಾಗದಲ್ಲಿ ಏನಾದ್ರೂ ಏಟ್ ಮಿಸ್ ಆಯ್ತು ಅಂದ್ರೆ ನಾಲ್ಕನೇ ಹೊದೆ ನಮ್ಮ ತಾಯಿ ಸತ್ತು ಅದನ್ನ ತಪ್ಸಕ್ಕೆ ಯಾವ ಕೈಲೂ ಆಗಿಲ್ಲ. ಅದು ಯಾವ್ದು ಅಂತಂದ್ರೆ ಪೊಲೀಸ್ನವ್ರು ಕರೆಕ್ಟ್ ಆಗಿ ತಗೊಂಡೋಗಿ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು ರಿಪಬ್ಲಿಕ್ ಡೇ ದಿವಸ ಬ್ಯಾಂಡ್ ಹೊಡಿತಾರಲ್ಲ, ಅದಕ್ಕಿಂತ ಜೋರಾಗಿ ಬಾರಿಸ್ತಾರೆ. ಹಂಗಾಗಿ ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ, ನೀವು ದಯವಿಟ್ಟು ದಾರಿ ತಪ್ಪಬೇಡಿ, ದಾರಿ ತಪ್ಪಬೇಡಿ, ದಾರಿ ತಪ್ಪಬೇಡಿ. ದಿನ ಬೆಳಗಾದ್ರೆ ಓದಿ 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 ಅಂತ. ಯಾಕೆಂದ್ರೆ ಓದಿದ್ರಿಂದ ಜ್ಞಾನಾರ್ಜನೆ ಆಗುತ್ತೆ ಹೊರತು ಮೊಬೈಲ್ ಇಂದ ಅಲ್ಲ. ಹಂಗಾಗಿ ಪ್ರತಿಯೊಬ್ರು ಓದ್ಬೇಕು ಅನ್ನೋದೇ ನನ್ನ ಕಳಕಳಿ ಮನವಿ. ಜೊತೆಗೆ ಯಾಕೋ ಏನೋ ನನ್ನ ಸುಮ ನಮ್ಮ ಮಗಳ ಸಮಾನ, ಮಗಳು ಅಲ್ಲ ನನ್ನ ಮೊಮ್ಮಗಳ ಸಮಾನ. ಯಾಕೆಂದ್ರೆ ನನ್ನ ಮೊಮ್ಮಗಳು ಬಿ ಮಾಡಿ ಎಂ ಎಸ್ ಮಾಡಿದಾಳೆ, ದೊಡ್ಡ ಮೊಮ್ಮಗಳು. ಹಂಗಾಗಿ ನಿಮ್ಗೆ ಯಾಕೆ ಹೇಳ್ತೀನಿ ಅಂದ್ರೆ, ಈ ಕಾಲೇಜು ಎಚ್ ಎಸ್ ರುದ್ರಪ್ಪನವರು ಈ ರಾಜ್ಯ ಕಂಡ ಅಪ್ರತಿಮ ರೈತ ನಾಯಕ, ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು. ಹೌದು, ಆ ಮಹಾನುಭಾವರಿಗೆ ವೇದಿಕೆ ಮೇಲಿಂದ ಶಿರಸಾಷ್ಟಾಂಗ ಪ್ರಣಾಮ ಮಾಡ್ತೀನಿ. ನಿಮ್ಗೆ ಹೆಂಗ್ ಹೇಳೋದು, ಅಂಥವ್ರು ಕಟ್ಟಿದ್ದು ಈ ಕಾಲೇಜು. ಇಲ್ಲಿಂದ ಓದೋ ಪ್ರತಿಯೊಂದು ಜ್ಯೋತಿ ಇಡೀ ನಾಡಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗ್ಬೇಕು. ಯಾಕೆಂದ್ರೆ ಒಬ್ಬ ಪ್ರಾಮಾಣಿಕ ಕಟ್ಟಿರೋದು ಇದು. ಬನ್ನಿ ಎದೆ ತಟ್ಟಿ ಹೇಳ್ತೇನೆ. ಅದಕ್ಕೆ ನಾಗರಾಜಣ್ಣ ಕೇಳಿದೆ ನಾನು, ನಾಗರಾಜಣ್ಣ ಎಚ್ ಎಸ್ ರುದ್ರಪ್ಪನವರು ಅಂದ್ರೆ ಯಾರು ಅಂತ. ಅದನ್ನ ಕೇಳಿ ರೋಮಾಂಚನ ಆಯ್ತು. ನೀವು ಓದಿದ್ರೋ ಇವು ಪ್ರತಿಯೊಂದಕ್ಕೂ ಓದ್ಬೇಕು. ನನಗೆ ಓದೋ ಹವ್ಯಾಸ ಕಲಿಸಿದ್ದು ಯಾರು ಅಂತ ಕೇಳಿ ನೀವು. ನನ್ನ ಅಣ್ಣಂದಿರು ಇಬ್ಬರು ಬುದ್ಧಿವಂತರು, ಚೆನ್ನಾಗಿ ಓದೋರು. ನಮ್ಮ ಎರಡನೇ ಅಣ್ಣ ಬಂದು L E A M I India senior scientific officer. ಮೊದಲನೇ ಅಣ್ಣ senior marketing officer, S S L C. ನಮ್ಮ ಅಣ್ಣ ನೀನ್ ಕಲೀಲಿಲ್ಲ ಅಂತ ಹೊಡೆದ್ರೆ ನಮ್ಮಮ್ಮ ಒಂದೇ ಒಂದು ಮಾತು ಹೇಳೋರು, ಹೊಡಿಬೇಡ ಬಿಡು ಬಸವರಾಜ, ನೀನು ಹೊಡೆದಿದ್ದನ್ನ ನನ್ ಕೈ ನೋಡಕ್ಕಾಗಲ್ಲ, ಮನೆ ತುಂಬಾ ದನಗಳು ಕಣ, ಎಲ್ಲಾರು ಆಫೀಸರ್ಗಳಾದ್ರೆ ದನ ಕಾಯಾರ್ಯಾರು, ಇರ್ಲಿ ಬಿಡೋ ಅನ್ನೋರು. ಎಷ್ಟ್ ಚೆನ್ನಾಗಿದೆ ನೋಡಿ ಅಲ್ವಾ? ಇದೇ ತಾಯಿ ಪ್ರೀತಿ ಅನ್ನೋದು. ಅದ್ರಲ್ಲಿ ನಾನಿಲ್ಲ. ನಮ್ಮಮ್ಮ ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಯಾರೇ ಗುರುಗಳು ಬರ್ಲಿ, ಯಾರು ಊಟ ಮಾಡಿದ್ದನ್ನು ಎಲೆನ ಎತ್ತರು ನಮ್ಮಮ್ಮ. ಯಾಕೆಂದ್ರೆ ಮಾಡ್ಬೇಕು ಮಗನೇ, ದರಿದ್ರ ನಾರಾಯಣನ ಸೇವೆ ಇದೆಯಲ್ಲ, ಅದು ಸರ್ವಶ್ರೇಷ್ಠವಾದ ಸೇವೆ. ಮಾಡು, ನಿನ್ಗೆ ಒಳ್ಳೇದಾಗುತ್ತೆ. ನಿನಗೆ ಅಂತ ದೇವ್ರು ಒಳ್ಳೆ ಬುದ್ಧಿ ಇಟ್ಟಿರ್ತಾನೆ ಮಗನೇ. ಇವತ್ತೇನಾದ್ರು ನಾನ್ ಚೆನ್ನಾಗಿದ್ದೀನಿ ಅಂದ್ರೆ ನನ್ನಿಂದ ಅಲ್ಲ, ನಾನ್ ಮಾಡಿರೋದು ಏನೂ ಇಲ್ಲ, ಶೂನ್ಯ. ನನ್ನ ತಾಯಿ ತಂದೆ ಮಾಡಿರೋ ಪುಣ್ಯದಿಂದ ನಾನು ನಿಮ್ಮ ಮುಂದೆ ನಿಂತಿದ್ದೀನಿ, ಇವತ್ತು ಕೂತಿದ್ದೀನಿ. ಎಲ್ಲ ಆದ್ಮೇಲೆ ನಮ್ಮಮ್ಮ ಹಿಂಗೆ ಹೋಗಿ ದೇವ್ರ ಹತ್ರ ಕೈ ಮುಕ್ಕೊಂಡು ಬೇಡ್ಕೊಂತ ಇದ್ದಿದ್ದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ನಮ್ದೇನು ಇಷ್ಟೇ ಆಗೋಯ್ತು, ನಮ್ ಕತೆ ಮುಗೀತು ಕಣಪ್ಪ, ನೀನ್ ಬೇಡ್ಕೊಳ್ಳೋದಿಷ್ಟೇ, ನಮ್ಮ ಮಕ್ಕಳ ಕಾಲಕ್ಕಾದ್ರೂ ಅವ್ರನ್ನ ಚೆನ್ನಾಗಿಡಪ್ಪ. ಆ ತರ ಯಾವ್ದಾದ್ರು ಒಂದು ಜೀವ ಇದ್ರೆ ಅದು ತಾಯಿ. ತಾಯಿಗೆ ನೀವು ಗೌರವ ಕೊಡ್ಬೇಕು. ಇವತ್ತು ಈ ನಿಮ್ ದೊಡ್ಡಣ್ಣ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ನನ್ನ ಮನೆ ದೇವ್ರ ಮೇಲೆ ಆಣೆ ಹೇಳ್ತೀನಿ, ನಮ್ಮ ಅಣ್ಣಯ್ಯ ಫಸ್ಟ್ ಕೈ ಮುಗಿತೀನಿ. ನಮ್ಮ ಅಣ್ಣಯ್ಯ ಬಸವರಾಜ್ ಅಂತ, ಬಸವ.
ಬಸವರಾಜನಿಗೆ ಫಸ್ಟ್ ನಮಸ್ಕಾರ ಮಾಡಿ ಹೋಗಿ ಆಮೇಲೆ ನಾನು ನನ್ನ ಜನ್ಮದಾತರಿಗೆ, ನಮ್ಮ ಅಮ್ಮನಿಗೆ, ನಮ್ಮ ಅಪ್ಪಾಜಿಗೆ ನಮಸ್ಕಾರ ಮಾಡ್ತೀನಿ. ದೇವ್ರ ಮನೆಯಲ್ಲಿ ಬನ್ನಿ, ನಾನು ಇಷ್ಟೇ ಜನ ಫೋಟೋ ಇಟ್ಕೊಂಡಿರೋದು. ಹೊರಗಡೆ ಗೆಳೆಯ ಅಂತ ಬಂದ್ರೆ ಒಬ್ಬರೇ ಒಬ್ಬ ಕಲಿಯುಗ ಕಾರಣ ಡಾಕ್ಟರ್ ಅಂಬರೀಶ್. ಅಂಬರೀಶ್ ಅಂತ ಒಂದು ಸೆಲ್ಯೂಟ್ ಹೊಡ್ತೀನಿ. ನನಗಿಂತ ನಾಲ್ಕು ವರ್ಷ ಚಿಕ್ಕವನು. ಹೌದ್ರಿ, ನಾವ್ ಯಾವ್ದನ್ನು ಬಯಸಿಲ್ಲ, ಬೇರೆ ನಾವ್ ಯಾವ್ದನ್ನು ಬಯಸಿಲ್ಲ. ನಮ್ಮ ಅಮ್ಮನ ತಡೆ ಮೇಲೆ ಕೂತ್ಕೊಂಡು ನಮ್ಮೂರ ಅರಸೀಕೆರೆ ರತ್ನ ಟಾಕೀಸಲ್ಲಿ ನಾನು ಡಾಕ್ಟರ್ ರಾಜ್ಕುಮಾರ್ ಅವ್ರ ಪಿಕ್ಚರ್ ನೋಡ್ತಾ ಇದ್ದೆ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಪಿಕ್ಚರ್ ನೋಡ್ತಿದ್ದೆ. ಮುಂದೆ ಒಂದು ದಿವಸ ಅವರ ಕಂಪನಿಲಿ ನಾನು ಪಾತ್ರ ಮಾಡ್ತೀನಿ, ರಾಜ್ಕುಮಾರ್ ಅಂತ ಮೇರು ನಟನ ಜೊತೆ ಒಂದೇ ರೂಮನ್ನ ಹಂಚ್ಕೊಳ್ತೀನಿ, ಒಂದೇ ತಟ್ಟೆಲಿ ಅಂದ್ರೆ ಒಂದೇ ಪಂಕ್ತಿಲಿ ಕೂತ್ಕೊಂಡು ಊಟ ಮಾಡ್ತೀನಿ ಅಂತ ನಾನು ಕನಸು ಮಾಡ್ಕೊಂಡು ತಿಳ್ಕೊಂಡಲ್ಲ. ಆದ್ರೆ ದೇವ್ರು ಕೊಟ್ಟ ಸೌಭಾಗ್ಯ, ನಾವ್ ಯಾವತ್ತೂ ನಮ್ಮ ಪ್ರಾಮಾಣಿಕತೆ ದ್ರೋಹನೇ ಮಾಡಿಲ್ಲ. ನೀವು ನಂಬ್ತೀರ ಬಿಡ್ತಾರ, ಒಬ್ಬ ನಾಗರಾಜ್ ನೋಡಿದ ಕೇಳಿ, ಒಬ್ಬ ನಾಗರಾಜ್ ಕೇಳಿ, ನಾಗರಾಜ್ನ ನಾನೇನಾದ್ರೂ ಕೆಟ್ಟದ್ ಮಾಡಿದ್ರೆ ಅದಕ್ಕೆ ನೀನ್ ಕಾರಣ, ನನ್ನ ಹತ್ರ ಕೆಟ್ಟ ಕೆಲಸ ಮಾಡಿಸ್ಬೇಡ, ನಾನು ಬದುಕಿರುವವರೆಗೂ ನನ್ನ ಪ್ರಾಣ ಹೋಗ್ಲಿ, ಉಪವಾಸ ಸಾಯೋದಾಗ್ಲಿ, ನನ್ನನ್ನ ನೀನ್ ನಡೆಸ್ಬೇಕು ಧರ್ಮದ ಮಾರ್ಗದಲ್ಲಿ ಅಂತ ಕೈ ಮುಗಿತೀನಿ. ಅದಕ್ಕೆ ನಿಮ್ ದೊಡ್ಡಣ್ಣ ಇಲ್ಲಿವರೆಗೂ ತುಂಬಾ ಚೆನ್ನಾಗಿದ್ದಾನೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಮೀಟಿಂಗ್ ನಾನೇ ಮಾಡಿದೆ, ಯಾರು ಹೀರೋ ಅಂದ್ರೆ ಒಂದು ಟೆಂಪೋದಲ್ಲಿ ತಗೊಂಬಂದು ಎಲ್ಲ ಬುಟ್ಟಿ ಒಳಗಿಂದ ಎಳಿಸ್ತಾ ಇದ್ರು ಬಾತ್ಕೋಳಿಗಳನ್ನ. ಬಾತ್ಕೋಳಿಗಳು ಇಳಿಸಾಗ, ಓ ಈ ಹೀರೋಗಳಿಗೋಸ್ಕರ ನಾನು ಕಾಯ್ತಾ ಇರೋದು ಅಂತ ಹೇಳ್ಬಿಟ್ಟು ಅವಾಗ ಸ್ಟಾರ್ಟ್ ಆಯ್ತು. ಕ್ಯಾಮ್ರಾ ಇಟ್ರು, ಸ್ಟಾರ್ಟ್ ಆಯ್ತು. ಮೊದಲನೇದು ಯಾವ್ದು? ಪಕ್ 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 ಪಕ್. ಏಯ್ ಬಿಸೆ ಅದ್ ಸರಿ, ಏನ್ ಬಾತ್ಕೋಳಿಗಳ ಮೊದಲೇ ತಿಂಗಳಕ್ಕೆ ಗಂಡು ಕರ್ಕೊಂಡು ಹೋದ್ರೆ ಕರ್ಕೊಂಡು ಹೋಗ್ತಾ ಇದ್ಯಾ? ಇವನ್ನೆಲ್ಲ ಎಲ್ಲಿ ಹೊಡ್ಕೊಂಡು ಹೋಗ್ತಾ ಇದ್ಯಾ? ಆ ಇವನ B S electronic computer training course ಅಲ್ಲ ಅಂತ. ಆ ಎಲ್ಲ ನನ್ನ ಮಗನೇ, ಹಂಗೆ ಒಂದ್ ನಾಲ್ಕು ಎಮ್ಮೆ ಇದ್ರೆ ನೋಡ್ತೀಯ, ಯಾಕೆ ನಾನು ಅವನ್ ಎಂ ಬಿ ಬಿ ಎಸ್ ಓದಿಸ್ಬೇಕು? ಕೇಳ್ದಷ್ಟು ಗೊತ್ತ ಹೇಳೆಯ, ಸೀದಾ ಹೋದ್ರೆ ಪಾಂಡವಪುರ ಸಿಗ್ತದಾ? ಹಿಂಗೇ ಹೋದ್ರೆ ಕೈ ನೋವಾಯ್ತದೆ, ಕೈ ಕೆಳಕಿಳ್ಸು, ಈಗ ಪಾಂಡವಪುರ ಸಿಗ್ತದೆ. ಏಕೆಂದ್ರೆ ಇವನ್ನೆಲ್ಲ ಮರೆಯಕ್ಕೆ ಆಗದೇ ಇಲ್ಲ, ಮರೆಯಕ್ಕೆ ಆಗದೇ ಇಲ್ಲ. ಏಕೆಂದ್ರೆ ನಿಮ್ಮ ಮನಸ್ಸಿಗೆ ಅಷ್ಟೊಂದು ಖುಷಿಯಾಗಿದೆ ಅಂದ್ರೆ ನಮ್ಮ ಜನ್ಮ, ನಮ್ಮ ಶ್ರಮ ಸಾರ್ಥಕ ಅಂತ ಹೇಳ್ತೀನಿ.
ಜೊತೆಗೆ ವ್ಯವಹಾರ ಅಧ್ಯಯನ ವಿಷಯದಲ್ಲಿ ಆದಿತ್ಯ ಜಿ.
ಎಲ್ಲ ಸ್ಮೈಲ್ ಮಾಡಿ ಸರ್.
ಕವರ್ ಕೊಡು.
ಬನ್ನಿ ಬನ್ನಿ. ಇಲ್ಲ ಇಲ್ಲ. Okay, thank you sir.
Software engineers.
Sir ಅವರು
ಇದೇ ತಿಂಗಳ ಮೂವತ್ತೊಂದನೇ.
ಮೇಡಮ್ ಹತ್ರ ಬನ್ನಿ, ಕ್ಲೋಸ್ ಆಗಿ. Ready, smile.
Pandaribai ದೇವ್ರನವರು ಕರೆಕ್ಟ್, shivamogga : ದವರು ಪಂಡ್ರಿಬಾಯಿ ಗೊತ್ತಾ? ಪಂಡ್ರಿಬಾಯಿ ಕರ್ನಾಟಕದಲ್ಲಿ shivamogga : ದವರು ಹೌದು. ಹಾ, ಡಿ ವಿ ಎಸ್ ಅನ್ನೊಂದು ಹೆಣ್ಮಗಳು ಅತ್ಯಂತ ಸಂಯಮಶೀಲೆ. ಯಾವ ಭಾಷೆಗೆ ಹೋದ್ರು ಪಂಚಭಾಷಾ ತಾರೆ, ಯಾವ ಇದಕ್ಕೆ ಹೋದ್ರು ಎಂ ಜಿ ರಾಮಚಂದ್ರನ್, ಶಿವಾಜಿ ಗಣೇಶನ್ ಅಂತ ದೊಡ್ಡ ದೊಡ್ಡ ನಾಯಕ ನಟರು ರಾಜ್ಕುಮಾರ್ ಆದ್ರೂ ಸಹಿತ ಪಂಡ್ರಕ್ಕ ಬಂದಿದ ತಕ್ಷಣ ಒಂದ್ಸತಿ ಹಿಂಗೆದ್ದು ಅವ್ರು ಹೋದ್ಮೇಲೆ ಕೂತ್ಕೊಳ್ತಾ ಇದ್ರು. ನಾನ್ ನೋಡಿದ್ದೆ, ಅದನ್ನ ನಿಮ್ ಮುಂದೆ ಹೇಳ್ತಾ ಇದ್ದೀನಿ. ಬದುಕಿದ್ರೆ ಹಂಗ ಬದುಕಬೇಕು ಮನುಷ್ಯರು ಅವರು. ಎಷ್ಟ್ ಚೆನ್ನಾಗಿದೆ ನೋಡಿ, ಹೆಂಗೆಂಗೋ ಬದುಕ್ಬಿಡೋದಲ್ಲ. ಹಂಗಾಗಿ ಅವ್ರ ಜೊತೆ ಅವ್ರು ಹೋಗಿ ಬೈಯುವಂತ ಒಂದು ಸೀನು ನನಗೆ ಕೆ ವಿ ರಾಜು ಹೇಳ್ತಾರೆ, ಏಯ್ ಬಹಳ ಫೋರ್ಸ್ ಆಗಿ ಬರ್ಬೇಕು ನಾವು, ನೀನು ಆಯ್ತು ಆಯ್ತು ಬಟ್ ಬಟ್ ಆಯ್ತು ಬಿಡಪ್ಪ ಮಾಡ್ತೀನಿ ಅಂತ ಹೋದೆ. ಈ ರಾಮಾಯಣ ಅಂತ ಮಹಾಭಾರತ ಬರ್ತಾ ಇತ್ತು, ಅದ್ರಲ್ಲಿ ದ್ರೌಪದಿ ಮಾಡ್ತಾ ಇದ್ರು. ಅವಳು ಇರ್ತಾರೆ ಅವರಿಬ್ರು ಅತ್ತೆ ಸೊಸೆ ಮನೇಲಿ ಯಾರು ಇರಲ್ಲ, ಹೋಗಿ ನಿಂತ್ಕೊಂಡು ಮಾತಾಡೋದು ಪೆಟ್ರೋಲ್ ಪಾಪಣ್ಣ ಅಂತ. ಈ ಕತ್ಲು ಹಿಂಗೆ ಇರಬಾರ್ದು ನಂಗಿದ್ರೆ ನಾಳೆ ಬೆಳಿಗ್ಗೆನೆ ನೀನ್ ಕ್ಷಮಾಪಣೆ ಕೇಳ್ಕೊಳ್ಳೇಬೇಕು. ಅದ್ ಬಿಟ್ಟು ನೀನೇನಾದ್ರೂ ಕಿತ್ತೂರು ರಾಣಿ ಚೆನ್ನಮ್ಮ ಒನಕೆ ಓಬವ್ವನು ಕೊಟ್ಟೆ, ಎಲ್ಲೈತೆ ನೋಡು ಪೆಟ್ರೋಲು, ಕೈಯಾಗೈತೆ ಮತಾಪು, ಗೀಚಿದ್ರೆ ಹತ್ಕೊಂಡು ಉರಿತದೆ ಈ ಮನೆ. ಜೊತೆಗೆ ನೀವು ಪಾಪಣ್ಣ ಕಾಲಿಟ್ಟು ಮನೆಗೆ ಪಾಪ ಸುತ್ತಂತೈತೆ, ಇಲ್ಲ ಪಾಪ ಹುಟ್ಟುತ್ತೈತೆ.